ನಮ್ಮ News Plus Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ. ಇಂದು ದಿನಾಂಕ ಡಿಸೆಂಬರ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ karnataka rajya raita sanghaಗಳ ಏಕೀಕರಣದ ಒಕ್ಕೂಟ ಸಮಿತಿಯ ಅಧ್ಯಕ್ಷರಾದ pachche nanjundaswamyಯವರು ಮಾತನಾಡಿದರು. ರೈತರು ಬೆಳೆದ ಉತ್ಪನ್ನಗಳಿಗೆ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷ ಕಳೆದರೂ ಯೋಗ್ಯ ಬೆಲೆ ನೀತಿ ನಿಗದಿಯಾಗಿರುವುದಿಲ್ಲ. ಅಲ್ಲದೆ ಡಾಕ್ಟರ್ ಸ್ವಾಮಿನಾಥನ್ ವರದಿ ಆಧರಿಸಿ ಬೆಲೆ ನೀತಿ ಜಾರಿಯಾಗಿ ಅಲ್ಲದೆ ಮಾರುಕಟ್ಟೆಯಲ್ಲಿ ಕನಿಷ್ಠ ಬೆಂಬಲ ಬೆಲೆ ಕೂಡ ಸಿಗುತ್ತಿಲ್ಲ. ಕಳೆದ ವರ್ಷ ಭತ್ತ ಎರಡು ಸಾವಿರದ ಮುನ್ನೂರು ರಿಂದ ಎರಡು ಸಾವಿರದ ನಾನೂರು ಎಪ್ಪತ್ತೈದು ರೂಪಾಯಿ ಕೆಜಿ ಚೀಲ ಭತ್ತ ಮಾರಾಟವಾಗಿತ್ತು. ಈ ವರ್ಷ ಒಂದು ಸಾವಿರದ ಐನೂರು ರಿಂದ ಒಂದು ಸಾವಿರದ ಆರುನೂರು ರೂಪಾಯಿಗೆ ಮಾರಾಟವಾಗುತ್ತಿದೆ. ಇದರಿಂದ ರೈತರಿಗೆ ಪ್ರತಿ ಕ್ವಿಂಟಲ್ ಭತ್ತಕ್ಕೆ ಒಂದು ಸಾವಿರ ರೂಪಾಯಿಯಿಂದ ಒಂದು ಸಾವಿರದ ಇನ್ನೂರು ನಷ್ಟ ಉಂಟಾಗುತ್ತಿದೆ. ಇದೇ ರೀತಿ ಹತ್ತಿ, ಜೋಳ, ತೊಗರಿ ಸೇರಿದಂತೆ ಇನ್ನಿತರ ಬೆಳೆಗಳಿಗೆ ಮಾರುಕಟ್ಟೆಯಲ್ಲಿ ಕನಿಷ್ಠ ಬೆಂಬಲ ಬೆಲೆಗಿಂತ ಕಡಿಮೆ ದರಕ್ಕೆ ಮಾರಾಟವಾಗುತ್ತಿದ್ದರೂ ಸರ್ಕಾರ ಯಾವುದೇ ಉತ್ಪನ್ನಗಳನ್ನು ಖರೀದಿ ಮಾಡಲು ಮುಂದಾಗುತ್ತಿಲ್ಲ. ಆದ ಕಾರಣ ರಾಜ್ಯ ಮತ್ತು ಕೇಂದ್ರ ಸರ್ಕಾರ ರೈತರ ಉತ್ಪನ್ನಗಳಿಗೆ ಬೆಂಬಲ ಬೆಲೆ ಜೊತೆಗೆ ಒಂದು ಸಾವಿರ ರೂಪಾಯಿ ಪ್ರೋತ್ಸಾಹ ಧನ ಸೇರಿಸಿ ಖರೀದಿ ಮಾಡಬೇಕು ಮತ್ತು ಕೃಷಿ ಸಾಲ ವಿತರಣೆ ಮಾಡಿದ ಹಣಕಾಸು ಸಂಸ್ಥೆಗಳು, ರಾಷ್ಟ್ರೀಕೃತ ಬ್ಯಾಂಕ್ಗಳು ನ್ಯಾಯಾಲಯಗಳಲ್ಲಿ ದಾವೆಗಳನ್ನು ಹೂಡುತ್ತಿವೆ. ತಕ್ಷಣ ರದ್ದುಗೊಳಿಸಬೇಕು ಮತ್ತು ರೈತರ ಸಾಲ ಸಂಪೂರ್ಣ ಮನ್ನಾ ಮಾಡಬೇಕು. ಇಲ್ಲದಿದ್ದರೆ ದಿನಾಂಕ ಡಿಸೆಂಬರ್ ಹದಿನಾರು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಬೆಳಗಾವಿ ಸುವರ್ಣಸೌಧಕ್ಕೆ ಲಕ್ಷಾಂತರ ರೈತರು ಸೇರಿ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಲಾಗುವುದು ಎಂದು ಎಚ್ಚರಿಸಿದರು. ಅದೇ ರೀತಿ ಪ್ರತಿ ವರ್ಷ ಮಳೆಗಾಲದಲ್ಲಿ ಮುನ್ನೂರು ರಿಂದ ನಾನೂರು ಟಿಎಂಸಿ ನೀರು ತುಂಗಭದ್ರದಿಂದ ಹಾಗೂ ಆರುನೂರು ರಿಂದ ಎಂಟುನೂರು ಟಿಎಂಸಿ ನೀರು ಕೃಷ್ಣಾ ನದಿಯಿಂದ ಹರಿದು ನೆರೆ ರಾಜ್ಯ ಸೇರಿಕೊಳ್ಳುತ್ತಿದೆ. ಆದ ಕಾರಣ ನೀರಿನ ಲಭ್ಯತೆಗೆ ಅನುಗುಣವಾಗಿ ಡ್ಯಾಂ ಕಟ್ಟಡ ಎತ್ತರಗೊಳಿಸಿ ನೀರನ್ನು ತಡೆಹಿಡಿಬೇಕು ಮತ್ತು ನವಲಿ ಸಮಾನಾಂತರ ಜಲಾಶಯಕ್ಕೆ ಸಮರ್ಪಕ ಹಣ ಬಿಡುಗಡೆ ಮಾಡಿ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳಬೇಕು ಹಾಗೂ ಅಲ್ಲಲ್ಲಿ ಏತ ನೀರಾವರಿಗಳನ್ನು ಮಾಡಬೇಕು ಮತ್ತು ನೆನೆಗುದಿಗೆ ಬಿದ್ದ ಏತ ನೀರಾವರಿಗಳನ್ನು ಪುನಶ್ಚೇತನಗೊಳಿಸಬೇಕು ಎಂದು ಒತ್ತಾಯಿಸಲಾಯಿತು. ಈ ಸಂದರ್ಭದಲ್ಲಿ ಸಾಮೂಹಿಕ ನಾಯಕತ್ವದ ಮುಖಂಡರಾದ ವಿದ್ಯಾಸಾಗರ ರಾಮೇಗೌಡ, ಶರಣಪ್ಪ ದೊಡ್ಮನಿ, ಎಂಎನ್ ಕುಕನೂರ್ ಕ್ರಾಂತಿಕಾರಿ ರೈತ ಸಂಘ, ಸಿಂಧೂಹಳ್ಳಿ ಸತೀಶ, ಜಿಲ್ಲಾಧ್ಯಕ್ಷರಾದ ಶರಣಪ್ಪ ಮರಳಿ ಸುಲ್ತಾನಪುರ ಉಪಸ್ಥಿತರಿದ್ದರು.